ಕೈ ಮುಗಿ.
Hello hi friends, K P crazy ಅವ್ರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಾರ್ಡ್ ಸೆಟ್ಟು ಅಂದರೆ ಈ ರೀತಿ ಇರುತ್ತೆ ನೋಡಿ. ತುಂಬ ಕಂಫರ್ಟೇಬಲ್ಲು, ಪ್ಲಾಜೋ ಪ್ಯಾಂಟ್ ಇರುತ್ತೆ, ಲಾಂಗ್ ಟಾಪು, ಇದರಲ್ಲಿ ಶಾರ್ಟು ಕೂಡ ಕೂಡ ಬರುತ್ತೆ. ಇದು ಲಾಂಗ್ ಇದೆ, ಇದು ಬಾಂದಿನಿ ಸ್ಟೈಲ್ ಅಂತ ಹೇಳ್ತಾರೆ. ಇದರಲ್ಲಿ ಪ್ರಿಂಟೆಡ್ ಫ್ಲವರ್ಸ್ ಎಲ್ಲ ಬರುತ್ತೆ, ಬೇರೆ ಬೇರೆ ಡಿಸೈನು ಇದೆ, ನಾನು ತೋರಿಸ್ತೇನೆ. ತುಂಬ ಕಂಫರ್ಟೇಬಲ್ ಆಗಿದೆ. ಮಕ್ಕಳು ಸ್ಕೂಲ್ ಬಿಟ್ಟು ಬರೋಕ್ಕಾದ್ರೂ, ನಾವು ಹೊರಗಡೆ ಏನಾದ್ರು ಆಫೀ ಆಫೀಸ್ ವೇರ್ ಇರ್ಬೋದು, ಮಾರ್ಕೆಟಿಗೆ, ಸಣ್ಣ ಪುಟ್ಟ ಮನೇಲಿ ನೈಟಿ ಹಾಕ್ಕೊಂಡು ಅನ್ಕಂಫರ್ಟೇಬಲ್ ಆಗಿರ್ತೀವಿ. ಯಾರಾದರೂ ಬಂದರೆ ಏನಾದ್ರು ಪಟ್ನ ವೇಲ್ ಹಾಕ್ಕೊಂಡು ಹೋಗ್ಬೇಕು, ಪಟ್ನ ಹೋಗಿ ಯಾರಿಗೂ ಡೋರ್ ತೆಗಿಯೋಕ್ಕಾಗಲ್ಲ. ಬಟ್ ಈ ರೀತಿ ನಾವು ಮನೇಲಿ ವೇರ್ ಮಾಡೋದ್ರಿಂದ ತುಂಬ ಕಂಫರ್ಟೇಬಲ್ ಇದೆ. ನೈಟಿ ಹಾಕ್ಕೊಂಡಾಗ ನಮ್ಗೆ ಯಾವ ರೀತಿ ಫೀಲ್ ಅನಿಸುತ್ತೆ ಅದೇ ರೀತಿ ಇರುತ್ತೆ. ಮತ್ತು ನೋಡೋಕ್ಕೂ ತುಂಬ ಅಫಿಷಿಯಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ನಾವು ಆಚೆ ಕೂಡ ಮಕ್ಕಳಿಗೆ ಬಿಡೋಕ್ಕಾಗ್ಬೋದು, ಕರ್ಕೊಂಡು ಬರೋಕ್ಕಾಗ್ಬೋದು, ಮಾರ್ಕೆಟಿಗೆ ಪ್ರತಿಯೊಂದಕ್ಕೂ ಹಾಕ್ಕೊಂಡು ಹೋಗ್ಬೋದು, ಆಫೀಸ್ ವೇರಿಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಎಷ್ಟೊಂದು ಡಿಸೈನ್ಸ್ ಎಲ್ಲ ಇದೆ, ನೋಡೋಣ ಬನ್ನಿ. ಈ ರೀತಿ ಇದೆ. ಇದು ಕಲರ್ ಬಂದ್ಬಿಟ್ಟು ಈ ರೀತಿ ಇದೆ. ಇದರಲ್ಲಿ ಎಲ್ಲ ಎಮ್ ಟು ಎಕ್ಸ್ ಎಲ್ ಬರುತ್ತೆ. ನಿಮ್ಮ ಸೈಜಸ್ ಎಲ್ಲ ಹೇಳಿದರೆ ಆನ್ಲೈನಿಂದ ನಾವು ಕಳಿಸ್ಕೊಡ್ತೇವೆ. ನಾವು Gujarat ahmedabad ಲ್ಲಿರೋದ್ರಿಂದ ಬೇರೆ ಎಲ್ಲ ಕಂಪೇರ್ ಮಾಡಿದರೆ ತುಂಬ ಕಡಿಮೆ ಇರುತ್ತೆ ರೇಟು. ಇದು ಬ್ಲೂ ಕಲರು, ಇದರಲ್ಲೂ ಎಮ್ ಟು ಎಕ್ಸ್ ಎಲ್ ಎಲ್ಲ ಇದೆ. ಇದರಲ್ಲಿ ಫ್ಲವರ್ ಈ ರೀತಿ ಫ್ಲವರ್ದು ಬರುತ್ತೆ. ಪ್ಯೂರ್ ಕಾಟನ್ ಕಾಟನ್ದು ಕೂಡ ಬರುತ್ತೆ. ಇದು ಸ್ವಲ್ಪ ರಿಯಾನ್ ಬಟ್ಟೆ ಟೈಪ್ ಇದೆ. ಇದು ನಾನು ವೇರ್ ಮಾಡಿದ್ದೇನಲ್ಲ ಈಗ, ಇದು ನಾನು ಹಾಕ್ಕೊಂಡಿರೋದು ಡಬಲ್ ಎಕ್ಸ್ ಎಲ್, ಇದರಲ್ಲೂ ಎಮ್ ಟು ಎಕ್ಸ್ ಎಲ್ ಇದೆ. ಸೇಮ್ ಪ್ಯಾಟರ್ನು ನೋಡಿ, ವಿಡಿಯೋದಲ್ಲಿ ಅಂದರೆ ಪೋಸ್ಟರಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇರುತ್ತೆ ಬಟ್ಟೆ ಹಾಕ್ಕೊಂಡಾಗೂ ಕೂಡ. ಟ್ರಾವೆಲಿಂಗ್ ಮಾಡೋಕ್ಕಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಕಂಫರ್ಟೇಬಲ್ ಆದಂಥದ್ದು ಅಂತ ಹೇಳ್ಬೋದು. ಇವಾಗ ಲೆಗಿನ್ಸ್ ಎಲ್ಲ ಹಾಕ್ಕೊಂಡ್ರೆ ನಮಗೆ ಟ್ರಾ ಅನ್ಕಂಫರ್ಟೇಬಲ್ ಆಗುತ್ತೆ, ಮನೇಲೆಲ್ಲ ಕೆಲಸ ಮಾಡೋಕ್ಕೆಲ್ಲ ಆಗಲ್ಲ. ಬಟ್ ಇದು ಪ್ಲಾಜೋ ಪ್ಯಾಂಟು ತುಂಬ ಫ್ರೀ ಆಗಿರೋದ್ರಿಂದ ನೈಟಿ ಹಾಕ್ಕೊಂಡಾಗ ಯಾವ ರೀತಿ ಇರ್ತೀವಿ ಅದೇ ರೀತಿಯೇ ಅನಿಸುತ್ತೆ. ಕಲರ್ಸ್ ಇದೆ. ಇದು ಕಾಟನ್ನಲ್ಲಿ ಈ ರೀತಿ ಬರುತ್ತೆ ಫ್ಲವರ್ದು. ಇದರಲ್ಲೂ ಕೂಡ ಎಲ್ಲ ಕಲರ್ ಬೇರೆ ಬೇರೆ ಪ್ಯಾಟರ್ನು ಕಲರ್ಸ್ ಎಲ್ಲ ಸಿಗುತ್ತೆ. ನಿಮ್ಗೆ ಯಾರಿಗ್ಯಾರಾದ್ರೂ ಇಷ್ಟ ಆದರೆ ನನಗೆ ಕಮೆಂಟ್ ಹಾಕಿ, ಇಲ್ಲ ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮಗೆ ಕೊರಿಯರ್ ಥ್ರೂ ಮನೆಗೆ ಕಲ್ ತಲುಪಿಸ್ತೇವೆ. ಕಲರ್ ನೋಡಿ, ಎಲ್ಲರಲ್ಲೂ ಎಲ್ಲದರಲ್ಲೂ M to double X L ಮಟ್ಟ ಇರುತ್ತೆ.
ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ. Thank you for watching. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. ಇದೇ ರೀತಿ ಬೇರೆ ಬೇರೆ ಡ್ರೆಸ್ಸಸ್ ಇರ್ಬೋದು, ರೆಡಿಮೇಡು ಡ್ರೆಸ್ಸು, ಸ್ಯಾರಿ, ಇದೆಲ್ಲ ವಿಡಿಯೋಸ್ ಬರ್ತಾ ಇರುತ್ತೆ. Keep watching. ಜ್ಯುವೆಲರಿದು ಕೂಡ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಹಾಕಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. Thank you.